ನಮಸ್ಕಾರ ಎಲ್ಲರಿಗೂ, welcome to The Property Guru show. Today's property is a BMRDA approved E-Khata site in Nisarga Layout located in Koppa Gate between Jigani and Bannerghatta. The property dimension is 40 by 60 and it's a west facing plot. ಗೆಳೆಯರೆ, ಪಶ್ಚಿಮಕ್ಕೆ ಮುಖ ಮಾಡಿಕೊಂಡಿರುವಂತಹ 40ಕ್ಕೆ 60 ಡಿಮೆನ್ಷನ್ ಇರುವಂತಹ BMRDA approved ಏಖಾತಾ ಸೈಟ್ ಇವತ್ತು ಸೇಲ್ಗೆ ಬಂದಿದೆ. ಕೊಪ್ಪ ಗೇಟ್ ಹತ್ರ ಜಿಗಣಿ ಮತ್ತು ಬನ್ನೇರ್ಘಟ್ಟ ನಡುವೆ ಇರುವಂತಹ ನಿಸರ್ಗ ಲೇಔಟ್ನಲ್ಲಿ. ಕರೆಂಟ್ ಸಿಚುವೇಶನ್ ಈ ರೀತಿ ಇದೆ. ಡೆವಲಪ್ಮೆಂಟ್ ಆಗಿರುವಂತಹ ಏರಿಯಾ, ಸಾಕಷ್ಟು ಮನೆಗಳು ಬಂದಿದ್ದಾವೆ. ಪೀಸ್ಫುಲ್ ಲೊಕ್ಯಾಲಿಟಿ, ಫ್ಲಾಟ್ ಟೆರೈನ್, ಮನೆ ಕಟ್ಟಲಿಕ್ಕೆ ಯೋಗ್ಯವಾದಂತಹ ಸ್ಥಳ. 2400 ಚದರಡಿಗಳು ಪಶ್ಚಿಮಕ್ಕೆ ಮುಖ ಮಾಡಿಕೊಂಡಿದೆ. ಬನ್ನೇರ್ಘಟ್ಟ ಜಿಗಣಿ ಮೇನ್ ರೋಡಿಂದ ಎಕ್ಸಾಕ್ಟ್ ಆಗಿ 1.1 ಕಿಲೋಮೀಟರ್ಸ್ ದೂರದಲ್ಲಿದೆ property. The quoting price for this property is ₹5,000 per square feet, 5,000 ರೂಪಾಯಿಗಳು ಚದರಡಿಗೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡಿಬೇಕು ಅಂತ ಹೇಳಿದ್ರೆ ಹಾಗೂ ಲೊಕೇಶನ್ ಪಿನ್ ಬೇಕಾದಲ್ಲಿ ಪ್ರಾಪರ್ಟಿ ಗುರು ಜೊತೆ ಕನೆಕ್ಟ್ ಮಾಡಿ 8884441367 ಅಥವಾ 8884441368. Thank you.